ನಡೂರಾಗ ಕಡದರ ಕಡಿಲಿ ಚೈಡ್ಯಾಗ ಚೋಲ್ ಹೋದತ್ತೋಡ ಇಲ್ಲಿ ತರ್ತಾನ ಬಡುದಿಲ್ಲ ಯಾವಕ್ಕಿಂತಾರ ಅವ ಕುಡ್ಸೈಲೆ ಎಟ್ಟು ಹುರುಪಿದ್ಯೋ ಎಟ್ಟಂತೆ ಸಾಯಿಗೆ ನಾಲ್ಕನೇ ಅಂತೇಕ ಈ ನಮೂನಿ ಕಡದಾರ ಕಡಿಲಿ ನಿಂದ ಎಲ್ಲಾರ ಕಡದಾರ.
ಕಲಾವಿದರು.
ಎಲ್ಲರಿಗೂ ನಮಸ್ಕಾರ ರೀ. ಆರಾಮದಿರಿ? ಊಟ ಮಾಡ್ಕೊಂಡು ಬಂದಿರಿ? ಇಲ್ಲ, ನಾವು ಊಟ ಮಾಡಿಲ್ಲ, ನಿಮ್ಮ ಮನೆಗೆ ಬರ್ತೀವಿ ಊಟ ಮಾಡಕ. ಈಗ ಯಾರ ಮನೆಗೆ ಹೋಗ್ಬೇಕ್ರಿ?
ನೀವು ಬರ್ತೀರಿ ಅಂತ ಹೇಳಿ ಅವ್ರು ಉಪವಾಸನ ಕೂತಾರ್ರಿ ಇನ್ನ.
ಆದ್ರೆ ನೀವು ಊಟ ನಮ್ಮ ಮನೆಗೆ ಬರ್ರಿ ಅಂತ ಹೇಳಿದ್ರಲ್ಲ, ನಂಗೆ ಹೊಟ್ಟೆ ತುಂಬ ಅಷ್ಟು ಹೊಟ್ಟಿನ ತುಂಬಿಡ್ತು ನನಗೆ. ಲಪಂಗ್ ಮಾಮ ಬಂದನ್ರಿ.
ಹಿಂಗ ಯಾವಂದಾರ ತಲೆ ಕೆಡ್ಸಕ್ಕೆ ಮಾಮ ಗೀಮ ಅಂತೇಳಿ.
ನಾ ಅಂದಿಲ್ಲ ಅದು ಅವ್ರು ನಿನಗೆ ಹಂಗೆ, ನೀವು ಅವ್ನ ಮಾಮ ಅಂತ ಕರಿತೀರಲ್ಲ. ಹಾ,
ಅವ್ರು ಕರಿಯಾರ ಕರಿತಾರೆ, ನೀ ಯಾಕೆ ಮಾಮ ಅನ್ನತ್ತಿ?
ಆತ ಲಪಂಗ ರಾಜ.
ಹಿಂಗ ಹೇಳ್ಯಾರ ಹೇಳ್ಯಾರ ಕುಲ್ಲ ಅವ್ರಿಗೆ. ಮತ್ತೆ ನಮ್ಮ ಹುಡುಗರು ಬೇರೆ ಅವ್ನು ಇಟ ಅದ ನಾಲ್ಕ ನಾಲ್ಕ ಎಂಟು ಅನ್ನತ್ತ ನೋಡ ಅವ. ಸಾಯ್ಲಿ ಹೋಗಿಲ್ಲಪ್ಪ. ಏಯ್ ನಿನಗ ಕೇಳತ್ತಾನ ಅವ್ವ, ಸಾಯ್ಲಿ ಹೋಗಿಲ್ಲ, ಸಾಯ್ಲಿ ಹೋಗುದಿಲ್ಲ. ಹಿಂಗೆ ಸೊನ್ನೆ ಮಾಡತ್ತಾನ ಹಿಂಗೆ ಹಿಂಗತ್ತ ಎಲ್ಲ ಹುರುಪ್ ಬರ್ತೈತೆ ಒಂದ. ಭಾಳ ಭಾಳ ಹೊಯ್ಕ್ಯಾಡಬೇಡ ಮೊಬೈಲ್ದಾಗ, ಸೋದ್ದಿಲ್ಲ ಇಲ್ಲಿ ಎಲ್ಲ ಇಂಥವ ಹೊಯ್ಟ್ಯಾವ.
ಅಲ್ಲೇ ಅದಾರ ಅವರು, ಅದಕ್ಕೆ ಅವಾಜ್ ಮಾಡತ್ತಾರ.
ಎಲ್ಲ ನಮ್ಮ ಮೇಳ ಅದ.
ಇಲ್ಲಿ ಹೆಣ್ಮಕ್ಳಿಗೆ ಮಾತಾಡ್ಸಲ್ಲ ಪಾಪ, ಎಷ್ಟು ಚಂದ ಕುಂತಾರ ನೋಡಿ ಎಲ್ಲಾರು.
ಹೆಣ್ಮಕ್ಳು ಒಂದ್ಸಲ ಬರೀ ಹೆಣ್ಮಕ್ಳು ಅಟ್ಟ ಈಕಿ ಸಂಬಂಧ ಅಟ್ಟ ಕೂ ಒಯ್ರಿ ನೋಡ್ನು.
ಹಾ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಯವ್ವ ನಿನ್ನ ಬಾಯ. ಆ? ಈಗ ನನ್ನ ಸಂಬಂಧ ಅಟ್ ಗಂಡು ಮಕ್ಳು ಅಟ್ ಕೂ ಒಯ್ರಿ ಮಾಮ. I can't believe this. ಹಾಂ, ಇರ್ಲಿ, ಹೆಣ್ಮಕ್ಳು ಮುಖ್ಯ, ಗಂಡು ಮಕ್ಕಳು ಮುಖ್ಯ. ಕಾರ್ಯಕ್ರಮ ಚಾಲು ಆಗಿ ಎಟ್ಟೊತ್ತಾತನ? ನಿನಗೇನು ಹತ್ತೈತೆ ನೋಡಿ, ಜಗತ್ತಿಗೆ ಏನು ಹತ್ತೈತೆ, ನಿನಗೇನು ಹತ್ತೈತೆ ನೋಡಿ, ಚಲಿಪಿ ಆತ. ಹೆಂಗಸರು ಬಾಜು ಕೂತ್ರೆ ಇದು ಹಾಡ್ಲ ನಿಂದ. ಹಾಂ, ಇಲ್ಲ ಮಸ್ಕಿರ್ ಮಾಡತ್ತ ಪ್ರಶಾಂತ್ ಅನ್ನೋ ಜೋಡ. ಎಷ್ಟೊತ್ತಾತನ ಕಾರ್ಯಕ್ರಮ ಚಲೋ ಆಗಿ? ಒಂದು ತಾಸು ಆತ್ರಿ, ಇನ್ನೊಂದು 2 ತಾಸು ಕಾರ್ಯಕ್ರಮ. ಅಕ್ಕ ಅವ್ವ ಚಿಗವ್ವ ಆರಾಮ? ಅವ್ವ ಅಯ್ಯ ಅವ್ವ ಒಳ್ಳೆ ಹುರುಪ್ಲೆ ಕೂತಿ ಮತ್ತೆ. ಅಜ್ಜ ಎಲ್ಲಿ ಹೋಗ್ಯಾನ?
ಏ ಆಯ್ ನಿನಗ ಬೇ ಅಜ್ಜ ಕಾ ಹೈ घर में है? ಅರೇ ಇಸ್ಕಿ ಮಾ ಕಿ ಇಲ್ಲ ಅಜ್ಜಂದ ಏನಂತೇಳಿ ಆಕಿ ಇಂಥ ಕಾರ್ಯಕ್ರಮ ಬೇಕಂತಾಳೆ ಆಕಿ ಮೇನ.
ರಾಜ ನಾ ಹೋಗ್ಲಿ.
ಊಟ ಮಾಡ್ಕೊಂಡು ಹೋಗ್ತೀವಿ. ಸೊ ಇನ್ನೊಂದು 2 ತಾಸು ಕಾರ್ಯಕ್ರಮ ಇರ್ತೈತ್ರಿ. ಕೊಂಡ್ರಾಗ ಸ್ವಲ್ಪ ಜಾಗ ಪಾಗ ಅಡಚಣೆ ಇದ್ರೆ ಎಲ್ಲ ಅಂತಂಬರತ್ತೇಳಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಕಿರಿ ಮೊಮ್ಮಗುರ್ರೆ. ಯಾಕಪ್ಪ ಅಂದ್ರೆ ಈಗ ಹಾಡ ಹಾಡೋರು ಬಾಯಿಗಳು ಬಂದರು, ಡ್ಯಾನ್ಸ್ ಮಾಡೋ ಬಾಯಿ ಬಂದ್ರು ಅಂದ್ರೆ ನಿಮಗೂ ಒಟ್ಟು ಹುರುಪಿನ್ಯಾಗ ಹಿಂಗೆ ಹಿಂಗೆ ಮಾಡ್ತ್ನಾಗ ಎಲ್ಲಾರು ಮೊಣಕಾಲು ಬೀಳ್ತು ಕೈ ಬೀಳ್ತಂದ್ರೆ ನೀ ದಾದ ನಾ ಗುಂಡ ಅಂತ ಜಗಳ ಕುಂಡ್ರಾಕ ಹೋಗ್ಬೇಡ್ರಿ. ಊರಾನ ಮಮ್ಮ ಮಾಮ ಎಲ್ಲಿ ಇಲ್ಲಿ ಇಕೋ ತೆಗಿ ಅಟ ಇಕೋ ತೆಗಿ. ಸೊ ಏನಿಲ್ಲ ಮಾಮ ಒಂದೇ ನಿಮಿಷ ಬನ್ನಿ. ಸೊ ಊರಾನ ಹಿರಿಯರೆಲ್ಲ ಕೂಡಿ ನಮ್ಮ ಸಂಬಂಧ ಒಂದು ಕಾರ್ಯಕ್ರಮ ಇಟ್ಟಿರ್ತಾರೆ. ವಿಶೇಷವಾಗಿ ಗಂಡು ಮಕ್ಕಳು ಸಿನಿಮಾ ಥಿಯೇಟ್ರ್ ಅಲ್ಲಿ ಗಿಲ್ಲಿ ಸಿಟಿ ಎಲ್ಲ ಅಡ್ಡಾಡ್ತೀರಿ. ಹೆಣ್ಮಕ್ಳು ವಿಶೇಷವಾಗಿ ಪಾಪ ಕಾರ್ಯಕ್ರಮ ನೋಡಕ್ಕೆ ಬಂದಿರ್ತಾರೆ. ನಮ್ಮ ನಮ್ಮ ತಿಂಡಿ ಒಳಗೆ ಅವ್ರು ನಮ್ಮನ್ನ ಬೇಕೋತ್ ಹೋಗಬಾರ್ದು. ಸೊ ನಮ್ಮ ಮನೆ ಮರ್ಯಾದೆ ಹಂಗೆ, ನಮ್ಮ ಊರು ಮರ್ಯಾದೆ ಹಂಗೆ ಇರ್ತೈತಿ. ಮುಂದಿನ ವರ್ಷ ನಮಗೆ ಮತ್ತೆ ಕರೆದ್ರೆ ಓಡಾಡಿ ಬರ್ಬೇಕು. ನಾವು ಹಂಗೆ ಚಂದ ಕಾರ್ಯಕ್ರಮ ನಡೆಸ್ಕೊಡ್ತೀರ ಮೊಮ್ಮಗುರ್ರ. ಹಾಂ, ಯಾಕಪ್ಪ ಅಂದ್ರೆ ನಮಗೆ ಕಲಾವಿದ್ರಿಗೆ ಏನಾಗೈತಿ, ಎಷ್ಟು ಮಂದಿ ಬಂದಾರ ಅನ್ನೋದು ಮುಖ್ಯ ಅಲ್ಲ, ಕಾರ್ಯಕ್ರಮ ಎಷ್ಟು ಚಂದ ಆಯ್ತು, ಎಷ್ಟು ಎಂಜಾಯ್ ಮಾಡ್ರ ಅನ್ನೋದು ಮುಖ್ಯ ಆಗತ್ತೆ. ಸೊ ದಯವಿಟ್ಟು ಇನ್ನೊಂದು 2 ತಾಸು ಕಾರ್ಯಕ್ರಮ ಇರ್ತಾವ, ನಿಮ್ಗೆ ಎಲ್ಲ ಥರ ಮನೋರಂಜನೆ ಕೊಡ್ತು, ಕಾಮಿಡಿ ಮಾಡ್ತಾರೆ. ಜಾನಪದ ಹಾಡ ಯಾರ್ಯಾರು ಕೇಳ್ತೀರಿ? ಆಯ್ ನೀ ಕೇಳ್ತಿಲ್ಲ? ಬಿಟ್ಟ ಹೊಂಟೆಲ್ಲ ನನ್ನ ಹಳ್ಳಿ. ಈಗ ಬೇರೆ ಬೇರೆ ಬಂದಾವ ಬೇಕಾ, ಎಲ್ಲ ಹೋಗ್ಯಾವ. ಜುಪ್ಪಕ್ಕೆ ಜುಪ್ಪಾಕತ್ತ, ಏನು ಜುಪ್ಪಕ್ಕೆ ಜುಪ್ಪಾಕೋ ದೇವ್ರು ಗೊತ್ತಾ, ಹಬರಡ ಕಾಲ ಇನ್ನೇನು ಬರ್ತೈತಿ, ದೇವ್ರು ಏನೇನು ತೋರ್ಸ ನೋಡ್ಕೊತ ಹೋಗ್ರದು ಮಮ್ಮ ಗೋರ್ಯ. ಸೊ ಜಾನಪದ ಯಾರ್ಯಾರು ಕೇಳ್ತೀರಂದ್ರೆ? ಹಾಂ, ಸೊ ಪ್ರಶಾಂತನ ಬಾಯಿ ಬಂದಾಳ, ಅವ್ವ ನಗತಾಳ, ಕೈ ತೆಗಿ ಆಟ. ಆಯ್ ಇವು ಮಕ್ಕಗಳು ನೋಡು, ಯಾಡು ಶಿಸ್ತು ಬಡ್ಕೊಂಡು ಬಂದಾವ ನೋಡಿ ಹೆಂಗೆ ಕಾಣತ್ತ. ಅಯ್ಯ ಇಲ್ಲಿ ಕಾಣುವಲ್ಲ ಇಲ್ಲಿ. ಅಲ್ಲಿ ಅಲ್ಲಿ ಇಟ್ಟ ಮಮ್ಮ ಹುಡುಗಿಯಾರ ತೋರ್ಸಾಕ ಹಿಂದ ಮಮ್ಮ ಹಿಂಗ್ಯಾಕೆ ನೀ? ಹಾಂ, ಆ ಬಾಯಿನ ತೋರ್ಸ, ನಮ್ಮ ಅಕ್ಕಿನ ಅಕ್ಕಿನ ತೋರ್ಸ, ಅಲ್ಲೇ ಬಿಡು. ಹೆಂಗ ಇದು ಅಡ್ಡ ಬರತೈತದ. ಹುಲಿಗೊರ್ರಿ ಆಕಿನ ಒಂದ್ಸಲ ಸ್ಕ್ರೀನ್ದಾಗ ನೋಡ್ರಿ. ಆ ಹಾ ಹಾ ಹಾ, ಕೈ ಮಾಡ, ಕೈ ಮಾಡಟ,
ಚಂದ ಅದಳಲ್ಲ ದೀಪ, ಕೈ ಮಾಡು, ಚಂದ ಕಾಣತಿ ದೀಪ.
ಕೈ ಕೈ ಮಾಡ, ಹಂಗ ಎಲ್ಲಾರು ಕೈ ಮಾಡ. ಏ ಅಕ್ಕ ಹಿಂಗ್ಯಾಕೆ ನಾಚಾತಾಳ? ಇಲ್ಲ ಇಲ್ಲ, ಸುಮ್ ಕಾಡ್ತಾನ ದೀಪಕ್ಕಾಗ ಹಂಗ ಎಲ್ಲಿ ಕೆಲ್ಯಾರ ಸಿಕ್ಕ ಒಬ್ರು ಸಿಕ್ಕಿರ್ತಾಳು. ಸೊ ಹಿಂಗೆ ಹಾಂ, ಈಗ ಅದು ಹ್ಞೂ ಅನ್ಬೇಡ ಮಮ್ಮ ನೀ. ಈಗ ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ಹಾಡ ಹಾಡ್ಕೋತ ಬಾಯಿಗಳು ನಿಮಗೆ ಹಿಂಗೆ ಹಿಂಗೆ ಮಾಡ್ತಾರೆ ಹಿಂಗೆ.
ಅವ್ರು ನನಗೆ ಕೈ ಮಾಡ್ಯಾರ್ತಾರೆ, ನೀವು ಬೆಳ್ತನಕ ಚಡ್ಡಿ ಹರ್ಕೊಂದಿರಿ. ಇಲ್ಲ, ಇದೊಂದು ವೇದಿಕೆ, ನಾಳೆ ಒಂದು ವೇದಿಕೆ, ನಾಡ್ದೊಂದು ವೇದಿಕೆ, ಕಲಾವಿದ್ರ ಲಕ್ಷಣ ಅದು ಕೈ ಪೈ ಮಾಡೋದು. ಮತ್ತು ನನಗೆ ಕೈ ಮಾಡ್ಯಾಳತ್ತ ಬೆಳ್ತನಕ ಕೌಂದಿ ಹರಿದ್ರಿ ನೀವು ಎಲ್ಲರೇ. ಹಂಗೇನು ಇರೋದಿಲ್ಲ. ಒಂದೊಂದು ಕರೆ ಕಾರ್ಯಕ್ರಮ ಮುಗಿಸಿ ಹೋದ ಬಳಕ ನನಗೆ ಕಮಿಟಿ ಹುಡುಗರು ಫೋನ್ ಹಚ್ಚಿರ್ತಾವೆ, ರಾಜವನ್ನ ಡ್ಯಾನ್ಸರ್ ನಂಬರ್ ಐತನ, ಯಾಕ ನೀನು ನೋಡಿ ನಕ್ಕಾಳ ಬಾವಾ ಅಡ್ಚಿ ಮಗನೇ, ನೀನು ನೋಡಿ ನಕ್ಕಿಲಕ್ಕಿ ಮೈನಿಗೆ ನೋಡಿ ನಕ್ಕಾಳಕ್ಕಿ. ಹಿಂಗೆ ಹೇಳಿ ಹೇಳಿ ನನಗೂ ರಗಡಾಗಿರ್ತೈತಿ. ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ ಎಲ್ಲ. ಆಯ್ದು ಹೆಂಗೈತಿ, ಲಪಂಗ ರಾಜ ಸಂಡ ಚರಿಯ ನೀರು ಹೊಸ್ಕೊಂಡು ಸೀದಾ ಇಲ್ಲೇ ಬಂದಾನೆ. ಇವು ಮೂರು ಮೂರು ತಾಸು ಲಗುಟ್ ಬಂದಿರ್ತಾವು ಬಡ್ಕೊರಕ್ಕ. ಮೂರು ಕೈ ಬಡ್ಕೊಂಡಾಗ ಮುಸುಡಿ ಸುದ್ದಿ ಹಾಕಾವಿತ್ರು. ಹಿಂಗೆ ಎಲ್ಲ ಪೇಂಟ್ ಗಿಂಟ್ ಬಡ್ಕೊಂಡಿರ್ತಾರು. ಈ ಲೈಟ್ ಮಾಮ ಬರ್ಗೆಟ್ ಮಾಮ ಇವ ಲೈಟ್ ಬಿಟ್ಟಿರ್ತಾನ ಅವ್ರಿಗೆ, ಚಕ ಚಕ ಮಿಂಚಿ ಇವ್ರು ತಲೆ ಕೆಡ್ಸ್ಕೊಂಡ್ ಬಿಡ್ತಾರು.
ನೀ ಅದನ್ನೇನು ಹೇಳೋದೇನು ಅವಶ್ಯಕತೆ ಇಲ್ಲ, ಅವ್ರು ನೋಡ್ಯಾರ ನಮ್ಗೆ ವಿಡಿಯೋದಾಗ.
ನೀ ಕರೆ ಕರೆ ನ್ಯಾಚುರಲ್ ಬ್ಯೂಟಿ ಆಗಿರೋ ಗಪ್ ಕೊಂಡಿರ್ತಿದ್ನಿ,
ಯಾರ
ಹಿಂಗೆ ತ್ರಾಸ ಮಾಡ್ಕೋತಿರ್ಕಿಲ್ ನೀ.
ತಡಿ, ಅವ್ರ ವಿಡಿಯೋ ಒಳಗೆ ನೀ ನೋಡಿರಿ ಇಲ್ಲ ನನಗ? ಇಲ್ಲ, ಎಷ್ಟ್ ಸುಳ್ಳು ಹೇಳ್ತೀರಿ. ನಿಮ್ಮ ಮನೆ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ರಿ ನೋಡೋಣ.
ಏನೈತಿ ಎಲ್ಲ ಜಗತ್ತು ಹಬ್ರ ತಮ್ಮ ಮಗೋರ. ಏ ಇಲ್ಲ, ಇಲ್ಲಿ ಗಂಡಸರು ಇನ್ಸ್ಟಾಗ್ರಾಮ್ದಾಗ ಪಲ್ಟಿ ಆದ್ರೆ ಏನಾಗೋತ್, ಹೆಂಗಸರು ಬರೀ ಹಿಂಗೆ ನಿತ್ರ ಸಾಕು ಮಿಲಿಯನ್ ಗಂಟ್ಲೆ ಅದು ಏನು ನಿಂತಿರ್ತಾರೋ ಹಿಂಗೆ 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 ಏನೇನು ಆಗಿರ್ತಾವ ಎಲ್ಲ ಜಗತ್ತು ಹಬ್ರಡೈತಿ. 50-60 ವರ್ಷ ಜೀವನ ಐತಿ, ಆದಷ್ಟು ನಕ್ಕೋತೆ ನಗ್ಸೋತಿರ ಹೇಳಕ್ಕೆ ಇಷ್ಟಪಡ್ತೀನಿ. ಜಾನಪದ ಹಾಡು ಅಂದ ತಕ್ಷಣ ಕೂಗು ಹೊಡೆದ್ರಿ ಇದೊಂದು ಖುಷಿ ಅನ್ಸುತ್ತೆ ನಮಗೆ. ಎಲ್ಲ ಜಾನಪದ ಕಲಾವಿದರಾತು, ಇವತ್ತು ಉತ್ತರ ಕರ್ನಾಟಕದ ಕೆಲವೊಂದು ಯೂಟ್ಯೂಬರ್ಸ್ಗಳಾತು, ನಮ್ಮಂಥವ್ರೆಲ್ಲ ಯೂಟ್ಯೂಬರ್ಸ ರೀಲ್ಸ್ ಮಾಡೋರ. ಎಲ್ಲಿ ಒಂದು ಸಣ್ಣ ಪುಟ್ಟ ಹೆಸರು ಮಾಡಿಯಪ್ಪ ಅಂದ್ರೆ ಎಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥದ್ದು ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮ್ಯಾಗ ಇರಲಿ. ಈಗ ಏನಾಗಿದಪ್ಪ ಅಂದ್ರೆ ಸಿನಿಮಾ ಹಾಡುಗಳು ಮರೆತು ಬಿಟ್ಟು ಈಗ ಎಲ್ಲ ಜಾನಪದ ಎಲ್ಲಿ ಹೋದ್ರು ಜಾನಪದ, ಎಲ್ಲಿ ಹೋದ್ರು ಜಾನಪದ. ಪರಸು ಅನ್ನೊಂದು ಹಾಡು ಕೇಳಿರೇನೊಂದು, ನಡೂರಾಗ ಕಡದರ ಕಡಿಲಿ ಚೈಡ್ಯಾಗ ಚೋಳ ಹೋದತ್ತೋಳ ಇಲ್ಲಿ ತರ್ತನ ಬಡದಲ್ಲ ಯಾವಕ್ಕಿಂತಾರ ಅವ ಕುಡ್ಸೈಲೆ ಎಟ್ಟು ಹುರುಪಿದ್ಯೋ ಎಟ್ಟಂತೆ ಸೈಡ್ಗೆ ನಾಲ್ಕನಂತೆಕ ಈ ನಮೂನಿ ಕಡದಾರ ಕಡಿಲಿ ನಿಂದ ಎಲ್ಲಾರು ಕಡದಾರ. ಸೊ ಹೆಂಗಿರ್ತೈತಿ ಇದೊಂಥರ ಹುರುಪು ನಮಗೆ ಭಾಳ ಖುಷಿ ಅನ್ಸತ್ತೆ. ಹಿಂಗೆ ನಮ್ಮ ಊರಾಗ ಒಬ್ಬ ಲವ್ ಮಾಡೋ ಹುಡುಗ ಹುಡುಗಿ ಮನೆ ಮುಂದೆ ಹೋಗಿ ನಿತ್ತ, ನಿಮ್ಮಪ್ಪ ಡಾನಲ್ಲಿ ಹಿಂಗಂದ. ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ, ಬಾಯ ಕಾಲ್ಮರಿ ಹಾಕಿ ಬಡ್ದ್ರು ಗಟ್ರದಾಗ ಚಾಲು. ಸೊ ಹಿಂಗೆ ಹಾಕವ. ಸೊ ಇನ್ನೂ ಕಾರ್ಯಕ್ರಮ ಭಾಳ ಐತಿ. ಈಗ ಏನಲ್ಲಿ ಬಾಗಲಾಗ ನಿಂತು ಹುಡುಗರು ನನಗೆ ಒದಿರಿ ಎಣ್ಣೆ ಮೇಲೆ ಎಣ್ಣೆ, I don't tell, ನಾಲ್ಕ ನಾಲ್ಕ ಎಂಟು ಅಂತ ಹೇಳಿ ಹೆಣ್ಮಕ್ಳ ಕಾರ್ಯಕ್ರಮ ಬಂದಾಗ ಭಾಳ ಖುಷಿ ಅನ್ಸುತ್ತೆ. ಹೆಣ್ಮಕ್ಳು ಭಾಳ ಅದಾರ ಅಂತ ಹೊಲಸು ಡೈಲಾಗ್ ಹೇಳಕ್ಕೆ ಹೇಳಿ ನನಗೆ ಎಲ್ಲರೂ ಕಾಲ್ಬರಿ ಬಡಿಸಿರಿ. ಅಂಥವೇನು ಡೈಲಾಗ್ ಬೇಡ. ಏ ಬೇಡ ಮಮ್ಮ, ನೀ ಏನು ಪಕ್ಕ ಬೇಡಿಸಿ ಏ ಬೇಡ ಸರ್. ಬೇರೆ ಯಾವ್ದಾರ RCB ಗಿರ್ಸಿಬಿ ಡೈಲಾಗ್ ಹೇಳ್ತೀನಿ ನಾನು. ಹಾಂ ಹಾಂ RCB ಹೇಳ್ತೀನಲ್ಲ, ಅವು ಬೇಡ, ಅವ ಹುಲಿ ಹೇಳತ್ತದ ಅಂಥವು ಬೇಡಪ್ಪ. ಸೊ ಬೇರೆ ಡೈಲಾಗ ಒಂದು ಜಾನಪದ ಹಾಡ ಹಾಡ್ತ ಇಲ್ಲ ಬಾ, ಎದ್ದು ಬಾ ಇಷ್ಟಪೀಟ.
ಆಯ್ ನಾನು ಯೂಟ್ಯೂಬ್ ಚಾನಲ್ದಾಗ ವಿಡಿಯೋಗಳದ, ನಾನು ಸೀರೆ ಗೀರಿ ಹಾಕೊಂಡ್ ಪದ್ಧತಿ ಮುದುಕ್ಯಾರ ಆ್ಯಕ್ಟಿಂಗ್ ಅದು ಮಾಡ್ಯಾನ.
ಸೀರೆ ನಾನಾ ಉಡ್ಸಿನ ಅಯ್ಯ ಅವನ್ಗ.
ಹಾಂ, ಚಡ್ಡಿನ ನೀನ ಉಡ್ಸಿದ್ ಬಿಡಂಗಾರ.
ಸೀರೆ ಉಡ್ಸೋದಷ್ಟು.
ಹೌದು, ನಮ್ಮ ಗಂಡಸರು ಸೀರೆ ಉಡೋರ್ದ ಶೂಟಿಂಗ್ ಟೈಮ್ ಕಡೆ ಸೀರೆ ಉಡ್ಸಂದಿರ್ತಾನೆ, ಉಡ್ಸಿರ್ತಿ. ಏನು ದೊಡ್ಡ ಏನು ಸನ್ಮಾನ ಮಾಡ್ಬೇಕು ಅದಕ್ಕೇನು ನಿನಗೆ? ಹೋಲ್ ಬಿಡು. ನಾನು ವಿಡಿಯೋದಾಗ ಇರ್ತಾಳೆ ಇದು ಗೋಬಿ ಮಂಚೂರಿ ಪ್ಲೇಟ್ ಗತೆ ಮಕ ಐತೆ ಚಿಗ ಒಯ್ಕಿದ ನೋಡಿ, ಮಕ ನೋಡಕ್ಕಿದ ಹಂಗಾಗಿ ಚಪಾತಿ ಆಗೈತಿ. ಸೊ ಅಕ್ಕಿದ ನಂದ ಎಲ್ಲರೂ ನನಗೆ ಚಪಾತಿ ಅಂತಾರ ಅನ್ನತ್ತಾಳ. ನೀವು ಅಂದೇರೇ ಎಲ್ಲರೇ? ಆ ಏನ ಏನ ಚಪಾತಿ. ಸೊ ಏನು ಮಾಡ್ರಿ, ಹಾಸಿಗೋಸ್ಕರ ಮಾಡಿರ್ತು. RCB part 1, part 2, part 3 ವಿಡಿಯೋಗಳು ನೋಡಿರ್ಬೇಕು ನೀವು. ಹಾಂ, ಅದ್ರಾಗ ಡೈಲಾಗ್ ಹೇಳೋಕ್ಕಿತ್ತ ಅದ್ರಾಗ ಒಂದು 4 ಲೈನ್ ಬರ್ದಿನಿ. ಫಸ್ಟ್ ಕ್ಲಾಸ್ DJ ಮಾಡಿ ಮಾಡಿ ಕುಣಿದ್ರಿ ಈ ವರ್ಷ ಹರಿದೈತೆ ಪ್ಯಾಂಟ್. ಹಾಂ, ಅದೊಂದು 4 ಲೈನ್ ನಿಮ್ಮ ಸಂಬಂಧ ಆಡ್ಲೆ. ಆಯ್ ಒಂದು ಸಣ್ಣ ಹಾಡ ಹಾಡ್ತೀನಿ, ನಿನಗೆ ಏನಾರು ತಿಳಿದ್ರೆ ನನಗೆ ಹೇಳ್ಬೇಕಾ ಹೇಳಿ. ಹಾಂ, ತಿಳಿಲಿಕ್ಕೆ ಅಲ್ಲಿಂದ್ರ ಚಪ್ಪಾಲಿ ಹೋಗೋದು ಬಿಟ್ಟು ನಾನು. ಹಾಂ, ಚಾಲು. ಯಾತ್ ಮಮ್ಮ ಹಿಂದ ಇಲ್ಲಿ ಚಂದ ಕಾಣ್ತಾಳೆ ನಿನಗಕ್ಕೆ?
ಆ ಕ್ಯಾಮ್ರಾ
ಇದು ಒಳ್ಳೆ ಬರಿಗೈಟು. ಓಕೆ, ಚಾಲು.
ಹರಿದೈತೆ ಪೈಪಣಿ ಅದಿಯ ತುಂಟ ತಿನಸ ಕೂಗು ಕಕದಂಡ ಬಿಟ್ಟಿದೆ ದಾಡಿ ಹಿಡಸಿದೆ ರಾಡಿ ಇನ ಚಂದ ನಿನ್ನ ಬಾಡಿ.
ನೀ ಅದಿಯ ಗೀಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮನ್ ತೈಲ್ಯಾ ಕಾಲ್ಮೈರಿ.
ನನ್ನ ತಮ್ಮ ಬಂದನ್ರಿ.
ಬರ್ಲಿ ಬಿಡು. ಪ್ಯಾಂಟ್ ನೋಡೋಣ, ಒಳಗಿನ ಚೈಟಿ ಕಾಣೋದು ಎಂಥ ಪ್ಯಾಂಟ್ ಹಾಕ್ಯಾನು. ಸೊ ಡೈಲಾಗ್ಗಳು ಕೇಳತ್ತೀರಿ. ಹಾಂ, ಒಂದು ಹೇಳ್ತ ಮಮ್ಮ, ಇಲ್ಲಿ RCB ಅಭಿಮಾನಿಗಳು ಯಾರ್ಯಾರು ಅದಾರಿ? ಈ ವರ್ಷ ರಜತ ಪಟ್ಟಿದಾರನ. ಸೊ ಈ ಸಲ ಪಕ್ಕ ಕಪ್ಪ.
17 ವರ್ಷ ಆತು ಸಣ್ಣ ತಿಂದು. ಈ ಸಲ ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ. ಸೊ ಈ ಸಲ ಕಪ್ಪ ಆ ಕಪ್ಪು ತಯಾರು ಮಾಡ್ತಾನಲ್ಲ ಅವರಪ್ಪ, ಎಲ್ಲ ನಮ್ದೈತಿ. RCB ಅಭಿಮಾನಿಗಳ ಸಂಬಂಧ ಒಂದು RCB dialogue ಹೇಳಿ ಆಮೇಲೆ ಒಂದು ಹಾಡ ಹಾಡಿಬಿಡ್ತಾನೆ. ಹಾಂ ಹೇಳಿ. ಕೆಲವೊಂದು ಡೈಲಾಗ್ಗಳ ಕೆಲವೊಂದು ಹಾಡುಗಳ ಕೇಳಬೇಕು, ಅಲ್ಲೇ ಮಜಾ ಮಾಡಿ ಬಿಡ್ಬೇಕು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದ. ದಯವಿಟ್ಟು ಹೇಳ್ತೀನಿ ನಾನು. ಯಾಕಪ್ಪ ಅಂದ್ರೆ ಈಗ ಏನು ಹುಡುಗ ಬಂದು ಬಿಡಿಗೆ ಎಣ್ಣೆ ಮೇಲೆ ಎಣ್ಣೆ ಅಂದ, ಇದೋ ಒಂದು ಡೈಲಾಗ್ದಿಂದ ನನಗೊಂದು ಏನು ಸಣ್ಣ ಅನುಭವ ಆಗೈತೆ ಅಂದ್ರೆ ನನ್ನ ಜೋಡಿ ಆಗಿದ್ದು ಒಂದು ಘಟನೆ ಹೇಳತ್ತೀನಿ ನಿಮ್ಮ ಮುಂದೆ. ಸಣ್ಣ ಸಣ್ಣ ಹುಡುಗರು ವಿಡಿಯೋ ನನ್ನ ಭಾಳ ಜಾಸ್ತಿ ನೋಡೋದ್ರಿಂದ ಈ ಮಾತು ಹೇಳತ್ತೀನಿ ನಾನು. ರಾತ್ರಿ ಒಂದಿನ ಹಿಂಗೆ ಸ್ಕ್ರಿಪ್ಟ್ ಬರೆಯತ್ತೀನಿ, ಒಂದು 11 ನಂಬರ್ಲಿ ಫೋನ್ ಬತ್ತ. ಅಲ್ಲೋ ಯಾರ್ರೀ ಅನ್ನಿ, ಲಪಂಗ ರಾಜ ಏನ? ಹ್ಞೂ ರೀ ಸರ. ಏ ನಾ ಸೊಳ್ಳೆ ಮಗನ, ಸಣ್ಣ ಸಣ್ಣ ಹುಡುಗರ ಕೆಡ್ಸೈತಿ. ಯಾಕ್ರಿ ನಾ ಏನು ಮಾಡಿ? ನಮ್ಮ ಊರಾಗ ಒಂದು ಘಟನೆ ಆಗೈತೆ ಅಲ್ಲಿ. ಏನಾಗೈತೆ ರೀ? ಅವ್ರ ಊರಾಗ ಏನು ಘಟನೆ ಆಗೈತೆ ಅಂದ್ರೆ, ಇಟ್ಟ ಸಣ್ಣ ಹುಡುಗ ಶಾಲ್ಯಾಗ ಅಭ್ಯಾಸ ಮಾಡ್ರಿಕಿಲ್ಲತ್ತ. ಟೀಚರ್ ಇದ್ದಕ್ಕೆ ಕೈ ಕೈ ಪಡ್ ಪಡ್ ಬಡ್ದಳು, ಕೈ ಬಗ ಬಗ ಉರ್ಯಾಲೆ ಹೊಟ್ಟೆಯಾಗಿ ಬೆಂಕಿ ಬಿದ್ದು ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ಗೆ ಎಣ್ಣೆ ಮೇಲೆ ಎಣ್ಣೆ ಅಂದು ಓಡಿ ಹೋಗ್ಬಿಟ್ಟತ್ತವ್. ಆ ಟೀಚರ್ ಗೊತ್ತಾಗಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನ. ಆ ಹುಡುಗನ ಅವ್ವ ಅಪ್ಪನ ಕರಿಸಿ ಕೇಳತ್ತ, ನಿಮ್ಮ ಹುಡುಗ ಮೊನ್ನೆ ಸಾಲಿ ಬಿಟ್ಟು ಹೋಗುತ್ನ್ಯಾಗ ಎಣ್ಣೆ ಮೇಲೆ ಎಣ್ಣೆ ಅಂದ್ರಿ, ಮತ್ತು ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನ ಇದು? ಯಾವ ಪಿಸರು ಹೇಳ್ಯಾನು?
ಲಪಂಗ ರಾಜಾ.
ಹಾಂ, ಆ ಪಿಸರು ನಾನ. ಸೊ ಹೇಳೋ ಉದ್ದೇಶ ಏನಂದ್ರೆ, ಕೆಲವೊಂದು ಡೈಲಾಗ್ಗಳ ಕೆಲವೊಂದು ಇರ್ತಾವ, ಇಲ್ಲೇ ಕೇಳಿ ಹೇಳಿ ಬಿಡೋಕೆ, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದ. ಮನೆ ಮಂದಿ ಒಂದು ಡೈಲಾಗ್ ಹೇಳೀನಿ, 3 ಮಿಲಿಯನ್ ಹೋಗ್ತದೆ ಇನ್ಸ್ಟಾಗ್ರಾಮ್ದಾಗ. ದೂರಿಂದ ನೋಡ್ರಿ ಸುಟ್ಟಂಗಾಗಿರ್ಬೇಕು, ಸನಿಯಾಗ ಬಂದ್ರೆ ಹಾಂ ಸಾಕು, ಮುಂದಿನ ಹೇಳಕ್ಕೆ ಹೋಗ್ಬೇಡ್ರಿ. ಸೊ ಅಂಥ ಡೈಲಾಗ್ಗಳು ಇರ್ತಾವೆ. ಮೈ ನನ್ನ ಪೊಲೀಸ್ ಸ್ಟೇಷನ್ ಮಟ್ಟ ಹೋಗಿತ್ತು, ಯಾವ ಸ್ಟೇಟಸ್ ಇಟ್ಟತ್ತ ನನ್ನ ಸಂಬಂಧ ಇಟ್ಟನತ್ತ, ಅವ್ನು ಅವ್ನು ಬಡ್ದತ್ತ, ಅವ್ನು ಅವ್ನು ಬಡ್ದತ್ತ, ಸ್ಟೇಷನ್ಗೆ ಹೋಗಿ ನನಗೆ ಫೋನ್ ಹಚ್ಚಾರ, ಅದನ್ನ ಕೇಳಿದೆವು ಸುಳಿ ಮಗನ ಅಂತೇಳಿ. ಸೊ ಹಂಗೆ ಮಾಡಬೇಡ್ರಿ ಮಾಮಗೋರ್ರ, ದಯವಿಟ್ಟು. ಮೀಡಿಯಾ ಇರ್ತೈತಿ, ಒಂದು ಎಂಜಾಯ್ ಮಾಡಕ್ಕೆ ಇರ್ತೈತಿ, ಅಲ್ಲೇ ಕೇಳಿ ಅಲ್ಲೇ ಬಿಡಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ RCB ಅಭಿಮಾನಿಗಳ ಸಂಬಂಧ RCB dialogue ಹೇಳ. 3 ವರ್ಷ ಆತು ನಿಮ್ಮ ಅಕ್ಕನ ಲವ್ ಮಾಡಾಕೈತಿ, ಈಗ ಹೇಳತ್ತೆ ನನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಆ ಟೀಮ ಬಿಟ್ಟಿಲ್ಲ, ನಿಮ್ಮ ಅಕ್ಕನ ಬಿಡ್ತನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆಲ್ತೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬಿಡ್ತಾನೆ, ಏನು ಮಾಡ್ಕೋತಿ ಮಾಡ್ಕೋ. ಹುರುಪ್ಲೆ ಒಂದ್ಸಲ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ, ಜೈ RCB. So ಈಗ ಮತ್ತೆ ಡ್ಯಾನ್ಸರ್ ಬಾಯ್ ರೆಡಿ ಹಾಕಳು. ಹಾಂ, ಎಷ್ಟು ಚಂದ ಬಾಯ್ ಕಿಸದ್ ನೋಡಪ್ಪ. ಹಾಂ ನೋಡಿ ಬಿಡಕಿನ ಮತ್ತೆ ಎಲ್ಲಾರು ಓದಿ ಡ್ಯಾನ್ಸ ಇನ್ನು ಸಿಂಗಿಂಗ ಹಾಡುಗಳ ಸಿಕ್ಕಾಪಟ್ಟಿ ಇರ್ತಾವೆ. ಸೊ ಚಂದಂಗೆ ಕಾರ್ಯಕ್ರಮ ಕೂತ್ ನೋಡ್ರಿ. ಯಾಕಂದ್ರೆ ಕಾರ್ಯಕ್ರಮ ಬಂದಾಗ ವನ ವನ ಟೆನ್ಷನ್ ಭಾಳ ಇರ್ತಾವೆ ಮನಿವ, ಆ ಟೆನ್ಷನ್ ತಂದು ಇಲ್ಲಿ ಇಡಾಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನಾವು ಭಾಳ ಕಾರ್ಯಕ್ರಮ ಹೋದಾಗ ನೋಡಿರ್ತೀವಿ, ಒಬ್ಬರು ಏನು ನಕ್ಕ ನಗ್ತಿರ್ತಾರೆ ಖರೆ, ಒಬ್ಬರು ಮಕ ಹಿಂಗೆ.
ಏನು ಬೇರೆ ಬೇರೆ ಟೆನ್ಷನ್ ತೊಗೊಂಡ್ ಬಂದು ಇಳಾಕ್ ಹೋಗ್ಬೇಡ್ರಿ. ನಿಮ್ಮ ಸಂಬಂಧ ಕಾರ್ಯಕ್ರಮ ಇಟ್ಟಿರ್ತಾರೋ. ಸೊ ಡೈಲಾಗ್ಗಳು ಭಾಳ ಕೇಳ್ರಿ. ನಮ್ಮ ಹುಡುಗರು ಜಾಸ್ತಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಣ್ಣ ಸಣ್ಣ ಹುಡುಗರ ಬಗ್ಗೆ ಯಾಕೆ ನಾ ಜಾಸ್ತಿ ಮಾತಾಡಂಗಿಲ್ಲ ಅಂದ್ರೆ, ದೊಡ್ಡವ್ರ ಜೋಡಿ ಮಾತಾಡ್ತಾನು, ಸಣ್ಣವ್ರ ಜೋಡಿ, ಹಿರಿಯರ ಜೋಡಿ, ಹೆಣ್ಮಕ್ಳ ಜೋಡಿ ಮಾತಾಡ್ತಾನೆ ಕರೆ ಸಣ್ಣ ಸಣ್ಣ ಹುಡುಗರ ಜೋಡಿ ನಾ ಯಾಕೆ ಮಾತಾಡಂಗಿಲ್ಲ ಅಂದ್ರೆ, ಏನಾರ ಅಂದ್ರೆ ಏನಾರ ಹೊಳ್ಳಿ ಅಂತಾವ ಅಸಹ್ಯ ತೆಗದಾವು. ಯಾಕೆ ಅಸಹ್ಯ ತೆಗದ್ರೆ ನನಗೆ ಅನುಭವ ಆಯ್ತಂದ್ರೆ, ನಮ್ಮ ಉತ್ತರ ಕರ್ನಾಟಕ ಅದು ಕನ್ನಡ ಶೈಲಿ ಹುಡುಗರು ಯಾರ ಕೈಲಿ ಏನೂ ಅನ್ಸ್ಕೊರಂಗಿಲ್ಲ. ಅಲ್ಲೇ ಡ್ರಾ ಅಲ್ಲೇ ಬೋಮನ್. ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು. ಅದು ನಮ್ಮ ಓನ್ಯಾಗ ಆಗಿದ್ದ. ಬೆಳಿಗ್ಗೆ 7 ಗಂಟೆಗೆ ಹಲ್ಲು ತಿಕ್ಕೋತ ಹಂಗೆ ಹೊಂಟಿನಿ. ಈಟ ಸಣ್ಣ ಹುಡುಗ ಕಂಬಕ್ಕೆ ನಿಂತು ಸುಮಳ ತಿನ್ನತ್ತಿದ್ದ. ಬೆಳಿಗ್ಗೆ ಬೆಳಿಗ್ಗೆ ಸುಮಳ ತಿನ್ನತ್ತಿದ್ದ. ನೋಡಿ ನನಗೂ ಹೇಸಿಗೆ ಅನಿಸ್ತು. ಬುದ್ಧಿ ಮಾತು ಹೇಳ್ಬೇಕಂತ ಕಿಸಾಮತಿ ಮಾಡಕ್ಕೆ ಹೋಯ್ತೀನಿ. ಹಿಂಗೆ ನೋಡಿದ್ ನನ್ನ ಅವಂಗ ನಾನು ನೋಡಿನಿ, ಏ ಸಾಲಿ ಹೋಗಿಲ್ಲ ಹೊಕ್ಕಲ್ಲ ಮಾ ಸುಮಳ ಹಾಕ್ತಾನತಿ. ಸುಮಳ ನಂದೋ ನಿಂದೋ ಹಾಂ ಮಾತಾಡೋ ಪದ್ಧತಿ ಇದು. ಹಿಂಗಾಗಿ ನಾ ಸಣ್ಣ ಸಣ್ಣ ಹುಡುಗರು ಹೇಳಿ ಒಟ್ಟೆ ಜಾಸ್ತಿ ಮಾತಾಡ. ಮನೆ ಮನೆ ಆಗೈತೆ ಒಂದು ಕಾರ್ಯಕ್ರಮದಾಗ ಮುಂದೆ ಕೂತಾನ, ಹಿಂಗೆ ಕೂತಿದ್ದವ ನಕ್ಕ ನಗಾತಾರ. ಫುಲ್ ಟೆನ್ಷನ್ದಾಗ ಅದಾನ. ಅವ್ನೇನು ಟೆನ್ಷನ್ ನನಗೆ ಗೊತ್ತಿದ್ರಿಕಿಲ್ಲ. ಮಾತಾಡ್ಕೋತ ಮಾತಾಡ್ಕೋತ ಹಿಂಗೆ ಏನೋ ಹುಲಿ ನೀ ಏನೋ ನೀನು ಅವನಂದಪ್ಪ. ಗಪ್ಪ ಹಿಂದೆ ಬನ್ಯ. ಆಮೇಲೆ ಗೊತ್ತಾತ ಅವ್ನು ಡ್ಯಾನ್ಸರ್ ಬೇಕಾಗಿಲ್ಲ, ಇವನೇ ಸುಳಿ ಮಗನ ಲಪಂಗ ರಾಜ ನಂದವ್. ಸೊ ಹಿಂಗೆ ಇರ್ತಾವ. ಸೊ ಭಾಳಷ್ಟು ಪ್ರೀತಿ ಕೊಟ್ಟಿರಿ ಮಾಮಗೌಡ್ರೆ. ಎಲ್ಲ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾದ್ರ ಮಿಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾನು. ಸೊ ನಮ್ಮ ಹುಲಿಗಳೆಲ್ಲ ವಿಡಿಯೋ ನೋಡ್ತೀರಿ, ಇನ್ಸ್ಟಾಗ್ರಾಮ, ಫೇಸ್ಬುಕ್, ಎರಡೆರಡು ಮೊಬೈಲ್ ಅದಾವು. ಲವ್ ಅದು ಪವ್ ಅದೆಲ್ಲ ಅಲ್ಲೇ ಜಾಡ್ಸತ್ತಿರ್ಬೇಕು ನೀವಂತೂ. ಹಂಗೆ ಮಾಮ ಮಾಡಕ್ಕೆ ಹೋಗ್ಬೇಡ್ರಿ. ಏನಿಲ್ಲ, ಲವ್ ಪವ್ ಇಲ್ಲ, ಎಲ್ಲ ಬಗ್ರಿ. ಹಾಂ, ಮೊದಲು ಒಂದು ಹೆಣ್ಮಕ್ಳು ಬೇರೆ ಇದ್ರಪ್ಪ ಹುಡುಗಿಯಾರ ಯಾಕೆ ವೈಡ್ಲಿ ಗುರುಪಿ ಬಂದ್ರು ಇವನ ಮಾಡ್ಕೋತ ನಿಲ್ತೀರಿ. ಈಗ ಹಂಗಿಲ್ಲ, ಒಂದು ಪಟಾಲಿ ಬೀತಂದ್ರೆ ಅವ ನನಗ್ ನಂಬರ್ ಕೊಟ್ಟಾನ. ಎಲ್ಲ ನಿಮ್ಮ ಮ್ಯಾಲ ಹಾಕಿ ಬೊಮ್ಮಡಿ ಹಂಗೆ ಬಜಾರ. ಈಗ ಮೊದಲೆಲ್ಲ ಹೋಗೈತಿ. ಸೊ ಲವ್ ಅಪ್ಪ ಅವ್ವ ಬ್ಯಾಡ, ಅವ್ವ ಅಪ್ಪ ಅಕ್ಕ ತಂಗಿ ಫ್ಯಾಮಿಲಿ ಮನಿ ಮರ್ಯಾದೆ ಮೊದಲ. ಏಮನ್ನ ಏನಾರ ಜೀವನದಾಗ ಗುರಿ ಇಟ್ಕೊಂಡು ನಮ್ಮ ಗುರುಗಳೆಲ್ಲ ಮೊಬೈಲ್ದಾಗ ಅದಾವ HD. ಹಾಂ, ಸೊ ಅದು ನಮ್ಮ ಹುಡುಗರು ಯಾವ ಲೆವೆಲ್ಗೆ ಬರಿಗೆಟ್ಟಾವ ಅಂದ್ರೆ ಈಗ ಮೊಬೈಲ್ ಎಲ್ಲಿ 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 ಒಯ್ಯಾತಾರ. ಸಂಡಾಸ್ ಪ್ಯಾಕನೆದಾಗ ಒಯ್ತಾರ ಚಿಗವು. ಅಲ್ಲಿ ಮೊಬೈಲ್ ಬಿಡುವಾರ, ಅಲ್ಲಿ ಅಲ್ಲಿ ಹೇಳಾಕೋತ್ ಹಿಂಗೆ ಚಾಲು. ಹಾಂ, ಮ್ಯಾಗ ರೀಲ್ ಚಾಲು, ತೆಳಗ್ ದಗದ್ ಚಾಲು. ಎಲ್ಲ ಭಾಳ ಅದಕ್ಕೆ ಹೈದರಾಬಾದ್ ಆಗೈತಿ, ಏನು ಹೇಳಕ್ಕೆ ಬರೋದಿಲ್ಲ. ಆದಷ್ಟು ಮೊಬೈಲಿಂದ ದೂರ ಇರ್ರಿ. ಸೊ ನಮ್ಮ ಹುಲಿಗಳ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳಿ ಬಿಡ್ತೀನಿ, ಹೇಳ. ನನ್ನ ಫೇವ್ರೇಟ್ ಡೈಲಾಗ. ಸೊ RCB ಒಂದು ಡೈಲಾಗ್ ಹೇಳಿ, ಅವು ಡಬಲ್ ಮೀನಿಂಗ್ ಡೈಲಾಗ್ ಎಲ್ಲ ಇಲ್ಲೇ ಮೊಬೈಲ್ದಾಗ ಕೇಳ್ರಿ. ಇದೊಂದು ಗಿಚ್ ಡೈಲಾಗ್ ನಿಮ್ಮ ಸಂಬಂಧ ಹೇಳಿ ಬರ್ತೀನಿ, ಹೇಳ. ಎಲ್ಲ ಮಮ್ಮ ಹಿಂಗೆ ಯಾಕೆ ಹೇಳ? ಎಲ್ಲ ಬಿಟ್ಟು ಸುಮ್ಮ ಅದನ್ನು ಇರಾಕ್ ಬಿಡ. ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತೀನೋ ಬಡಿತೀನಿ ಅಂದಾರಲ್ಲ, ಶಿಕ್ಷಿಕಲ್ಲಿ ಹೊಲಿಗೆ ಹಾಕ್ಸಂದು ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬೈನಿ ಅಂದ್ರ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬರ್ಸೋದು. Okay, thank you, thank you.
Thank you. ಒಂದ್ಸರಿ ಜೋರಾದ ಚಪ್ಪಾಳೆ ಬರಲಿ ನೋಡೋಣ. Thank you, thank you ಅಂತ ಹೇಳ್ತಾ ಹಾಗೆ.